ಅರ್ಲಿ ಮಾರ್ನಿಂಗ್ ಚಿಕ್ಕಮಗಳೂರು, ಕಾಫಿನಾಡು ಚಿಕ್ಕಮಗಳೂರು. ಇದೇ ಬಸ್ಸಲ್ಲಿ ಬಂದಿದ್ದೀಗ ನಾನು ಬಳ್ಳಾರಿ Dharmasthala ಗಾಡಿಯಲ್ಲಿ. ನೋಡಿ ಇಲ್ಲಿ ಎಷ್ಟು ಚಿಲ್ಲಿದೆ ವೆದರು, ಲಿಟ್ರಲಿ ಚಿಲ್ಲಿದೆ, ಲೈಕ್ ವಿಂಟರ್. ಇದು ಕಡೂರಿಂದ ಬಂದಿದೆ, ಕಡೂರು ಟು ಮಂಗಳೂರು ಗಾಡಿ. Kadur, Chikkamagaluru, Mudigere, Kottigehara, Ujire, BC road, Mangaluru. Charmadi ಮೇಲೆ ಹೋಗುತ್ತೆ ಮಂಗಳೂರಿಗೆ. ಕಡೂರು ಡಿಪೋ 4:30ಗೆ ಬಿಡುತ್ತೆ ನೋಡಿ ಅದು ಕಡೂರಿಗೆ. ಇಲ್ಲಿ 5:30ಗೆ ಬಿಡ್ತಾ ಇದೆ ಚಿಕ್ಕಮಗಳೂರಿಂದ. ಫಸ್ಟ್ ಬಸ್ ಬಂದ್ಬಿಟ್ಟು ಬಳ್ಳಾರಿಯಿಂದ ಹೊರಟಿರೋದು, ರಾತ್ರಿ 8 ಗಂಟೆಗೆ ಹೊರಡುತ್ತೆ ಬಳ್ಳಾರಿನ. ಅರ್ಲಿ ಮಾರ್ನಿಂಗ್ 8, 8:30ಗೆ Dharmasthala. 12 to 13 hours journey ಇದು. ಸಿಂಗಲ್ ಡ್ರೈವರು ಒಬ್ಬರೇ ಓಡಿಸ್ತಾರೆ ಫುಲ್ಲು ಬಳ್ಳಾರಿಯಿಂದ Dharmasthala ವರೆಗೂ. ಬಳ್ಳಾರಿಯಿಂದ ರೂಟ್ ಬಂದ್ಬಿಟ್ಟಿದ್ದು ಬಳ್ಳಾರಿ, ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿ, ಹರಿಹರ, ಹೊನ್ನಾಳಿ, ಶಿವಮೊಗ್ಗ, ಭದ್ರಾವತಿ, ತರೀಕೆರೆ, ಬೀರೂರು, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಕೊಟ್ಟಿಗೆಹಾರ, Charmadi Ghat, Dharmasthala. 5:30, 5 hours ತೊಗೊಂಡಿದೆ. ಇದು ಬಂದುಬಿಟ್ಟು ಬೆಳಗಾವಿ ಗಾಡಿ. ಏನು ಮತ್ತೆ ಹೋಗ್ತಿದೆಯಾ ಹೇಗೆ ಇದು? ಬೋರ್ಡ್ ಚೇಂಜ್ ಮಾಡಿಲ್ಲ. ಆ್ಯಕ್ಚುಲಿ ಆ ಕಡೆಯಿಂದ ಬರೋದು ಒಂದು ಇರುತ್ತೆ ಗಾಡಿ, ಬಂದಿರೋ ಗಾಡಿ ಇದು ಆ ಕಡೆಯಿಂದ ಬಂದಿರೋದು ಬೆಳಗಾವಿಯಿಂದ. ನಿನ್ನೆ ಸಾಯಂಕಾಲ ಬಿಟ್ಟಿರುತ್ತೆ. ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ಹೊನ್ನಾಳಿ, ಶಿವಮೊಗ್ಗ, ಭದ್ರಾವತಿ, ತರೀಕೆರೆ, ಬೀರೂರು, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ. Mudigere depot, Chikkamagaluru division. Malaprabha express KSRTC bus Mudigere ಹೋಗ್ತಿದೆ ಈಗ. ಅಲ್ಲಿ ಲಾಸ್ಟ್ ಸ್ಟಾಪ್ ಅದು. ಇಲ್ಲಿ ಬನ್ನಿ, Bengaluru ಪ್ಲ್ಯಾಟ್ಫಾರಮು. ಹೊಸ ಲಿವರಿ ಗಾಡಿ ಇದೆ ನೋಡಿ ಇಲ್ಲಿ, ವಾಯುವ್ಯ ರೆಡ್ ಕಲರ್ ಬೆಳಗಾವಿ ಗಾಡಿ ಅದೂ. ಇದು Bengaluru ಪ್ಲ್ಯಾಟ್ಫಾರಮ್ ಇದು. ಚಿಕ್ಕಮಗಳೂರು, Bengaluru, ಬೇಲೂರು ಡಿಪೋ ಬೇಲೂರಿಂದ ಬಂದಿದೆ. ಚಿಕ್ಕಮಗಳೂರು, ಬೇಲೂರು, ಹಾಸನ, ಚನ್ನರಾಯಪಟ್ಟಣ, ಕುಣಿಗಲ್, Bengaluru. ಇದು ಗುಂಡ್ಲುಪೇಟೆ, ಚಿಕ್ಕಮಗಳೂರು ಟು ಗುಂಡ್ಲುಪೇಟೆ ಗಾಡಿ. Chikkamagaluru, Belur, Hassan, Holenarasipura, KR Nagar, Mysuru, Nanjangud, Gundlupet. Chikkamagaluru to Gundlupet, Gundlupet depot. ಈಗ ಹೊರಡ್ತಿದೆ 5:30ಗೆ. Mysuru ವಾಯುವ್ಯ ಕರ್ನಾಟಕ ಸಾರಿಗೆ 26. ಇದು ಗದಗ ಬಾಗಲಕೋಟೆನ ಡಿವಿಷನ್ನು.
ಗಜೇಂದ್ರಗಡ, ಗದಗ್, ಚಿಕ್ಕಮಗಳೂರು ಗಜೇಂದ್ರಗಡ ಗಾಡಿ. ಚಿಕ್ಕಮಗಳೂರು, ಕಡೂರು, ಬೀರೂರು, ತರೀಕೆರೆ, ಭದ್ರಾವತಿ, ಶಿವಮೊಗ್ಗ, ಹರಿಹರ, ಹಾವೇರಿ, ಗದಗ್, ಗಜೇಂದ್ರಗಡ ಬಸ್. 37 ಯಲಬುರ್ಗಾ ಟು ಚಿಕ್ಕಮಗಳೂರು. ಯಲಬುರ್ಗಾ ಹೋಗ್ತಿದೆ, ಚಿಕ್ಕಮಗಳೂರು ಟು ಯಲಬುರ್ಗಾ ಗಾಡಿ ಅದು. ಡೇ ರೈಡರು ಇದು ಅಷ್ಟೇ ಸೇಮ್ ಶಿವಮೊಗ್ಗ ಮೇಲೇ ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕೊಪ್ಪಳ, ಯಲಬುರ್ಗಾ, ಚಿಕ್ಕಮಗಳೂರು ಯಲಬುರ್ಗಾ ಬಸ್. KKRTC BS6 ಗಾಡಿ. ಯಲಬುರ್ಗಾ ಗಾಡಿ ಕೊಪ್ಪಳ ಡಿವಿಷನ್ ಬರುತ್ತೆ. ಚಿಕ್ಕಮಗಳೂರು ಯಲಬುರ್ಗಾ, ಚಿಕ್ಕಮಗಳೂರು ಗಜೇಂದ್ರಗಡ. ಹೊರಡ್ತಿದೆ ನೋಡಿ ಅದು ಗುಂಡ್ಲುಪೇಟೆ ಗಾಡಿ. ಲೇಲ್ಯಾಂಡ್ ಸೌಂಡು ಗುರು. BS6ಅಲ್ಲಿ ಈ ಸೌಂಡು ನಮಗೆ ಕೇಳೋಕ್ಕೆ ಬರಲ್ಲ. ಅದರಲ್ಲೂ ಇನ್ನೂ ಒಳ್ಳೆ ಲೇಲ್ಯಾಂಡ್ ಸೌಂಡ್ ಬೇಕಂದ್ರೆ ಈ ಥರ BS3 ಗಾಡಿಗಳೇ ಬೇಕು. ಸ್ಲೀಪರ್ ಗಾಡಿ ಇದೆ, Bengaluru ಇಂದ ಬಂದಿರೋದು. Bengaluru ಾ? Bengaluru ಮೂಡಿಗೆರೆ ಗಾಡಿ ಹೋಗ್ತಿದೆ, Belagavi Mudigere, Bengaluru Chikkamagaluru. Non AC sleeper bus ಇದು. ಬಟ್ RTO ನೋಡಿ Mysuru ದಿದೆ, KS 09. ಇದು ಬಂದ್ಬಿಟ್ಟು ಕಾರವಾರ ಚಿಕ್ಕಮಗಳೂರು. ಇದು ಎರಡು ಬಸ್ ಇರಬೇಕಲ್ಲ. ಹಾಂ, ಅಲ್ಲೊಂದಿದೆ, ಇಲ್ಲೊಂದಿದೆ, ಎರಡಿದೆ ನೋಡಿ. ಇದೊಂದು, ಇದೊಂದು, ಇದೊಂದು. ಚಿಕ್ಕಮಗಳೂರು, ಕಡೂರು, ಬೀರೂರು, ತರೀಕೆರೆ, ಭದ್ರಾವತಿ, ಶಿವಮೊಗ್ಗ, ಸಾಗರ, ಹೊನ್ನಾವರ, ಕುಮಟಾ, ಅಂಕೋಲ, ಕಾರವಾರ, ಚಿಕ್ಕಮಗಳೂರು, ಕಾರವಾರ. ಇದು ಜೋಗ್ ಫಾಲ್ಸ್ ರೂಟು. ಇದು ಚಿಕ್ಕಮಗಳೂರು ಕಾರವಾರ, ಎರಡು ಚಿಕ್ಕಮಗಳೂರು ಕಾರವಾರೇ, ಸೇಮ್ ರೂಟ್ ಎರಡೂ. ಇದು ಕಾರವಾರ ಡಿಪೋ, ಇದು ಕಾರವಾರ ಡಿಪೋ. ಬೆಳಗಾವಿ ಗಾಡಿ, Chikkamagaluru Belagavi, brand new Leyland bus, red livery ಇದು, BS6ದು. Chikkamagaluru Belagavi same route, Shivamogga, Harihara, Hubballi, Dharwad, Belagavi, Belagavi first depot. ಇನ್ನಿದೆಲ್ಲ ಚಿಕ್ಕಮಗಳೂರು depot ಗಾಡಿಗಳು, KSRTC buses. ಇದು ಸಿರುಗುಪ್ಪ Dharmasthala ಗಾಡಿ, ಸಿರುಗುಪ್ಪದಿಂದ ಬಂದಿದೆ. ನಮ್ಮ ಬಸ್ ಹಿಂದೆನೇ ಬಂದಿದ್ದಿದ್ದು. ನಾವು ಆ್ಯಕ್ಚುಲಿ ಹರಿಹರದಿಂದ ಬರ್ಬೇಕಾದ್ರೆ ಓವರ್ಟೇಕ್ ಮಾಡ್ಕೊಂಬಂದ್ವಿ. ಎರಡೂ Dharmasthala ಗಾಡಿನೇ. ನಮ್ಮದು ಫ್ರಂಟ್ ಡೋರು, ಇದು ಬ್ಯಾಕ್ ಡೋರ್.
ನೋಡಿ, ಯಾವಾಗ KKRTC ಅವರು BS6 ಗಾಡಿ ಬಂತು, ಕೆಲವು ರೂಟ್ನ ಬಿಟ್ಟರು. ಯಾವಾಗ ಮಹಿಳೆಯರಿಗೆ ಉಚಿತ ಬಂತು ನೋಡಿ, ಶಕ್ತಿ ಯೋಜನೆ, ಎಷ್ಟು ಕಡೆಯಿಂದ Dharmasthala ಗಾಡಿ ಬಿಟ್ಟಿದ್ದಾರೆ ಗೊತ್ತಾ? ಸಿರುಗುಪ್ಪ Dharmasthala ಬಂತು, ರಾಯಚೂರು Dharmasthala, ಮತ್ತು ವಿಜಯಪುರದಿಂದ ಇದೆಯಲ್ಲ ಇಂಡಿ ಡಿಪೋ ಅವ್ರದ್ದು ಇಂಡಿ Dharmasthala, Kalaburgi Dharmasthala, ಜೇವರ್ಗಿ Dharmasthala, ಕೆಂಬಾವಿ Dharmasthala, ಸುರಪುರ Dharmasthala, ಯಾದಗಿರಿ Dharmasthala, ಯಲಬುರ್ಗಾ Dharmasthala, ಲಿಂಗಸೂರು Dharmasthala. KKRTC ಅವ್ರದ್ದೇ ಇಷ್ಟು ರೂಟ್ಸ್ ಇದೆ ನೋಡಿ Dharmasthala ಕ್ಕೆ. ಲೆಕ್ಕ ಹಾಕೊಳ್ಳಿ ಎಷ್ಟು ಬಸ್ಸಸ್ ಇದೆ ನೋಡಿ. ಸಿರುಗುಪ್ಪ ಡಿಪೋ, ಬಳ್ಳಾರಿ ಡಿವಿಷನ್, ಇದು ಬಳ್ಳಾರಿ ಡಿವಿಷನ್. ಸಿರುಗುಪ್ಪ, ಕಂಪ್ಲಿ, ಕಂಪ್ಲಿ ಮೇಲೆ ಬರುತ್ತಿದು. ಸಿರುಗುಪ್ಪ, ಕಂಪ್ಲಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಶಿವಮೊಗ್ಗ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಚಾರ್ಮಾಡಿ, Dharmasthala. 5:40 ಬಂದಿದೆ. ಬಂತು ನೋಡಿ, ಇದು ಲಾಂಗ್ ರೈಡರು Kalaburgi ಯಿಂದ ಬಂದಿದೆ ನೋಡಿ. Kalaburgi ಸೆಕೆಂಡ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾರೆ ಅದು. Kalaburgi, ಜೇವರ್ಗಿ, ಶಹಾಪುರ, ಸುರಪುರ, ಲಿಂಗಸೂರು, ಸಿಂಧನೂರು, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಾಳಿ, ಶಿವಮೊಗ್ಗ, ಕಡೂರು, ಚಿಕ್ಕಮಗಳೂರು, ಚಾರ್ಮಾಡಿ, Dharmasthala. Kalaburgi ಯಿಂದ Dharmasthala ಗಾಡಿ. ಇದು ಸಿರುಗುಪ್ಪ, ಅದು ಬಳ್ಳಾರಿ. ಇದು ಎಲ್ಲದಕ್ಕಿಂತ ಲಾಂಗ್ ಇದು ಈ ಮೂರಲ್ಲಿ. ಶೃಂಗೇರಿ ಗಾಡಿ ಬಂದಿದೆ ನೋಡಿ, ಅರ್ಲಿ ಮಾರ್ನಿಂಗ್ 6 o'clock bus ಇದು. ಚಿಕ್ಕಮಗಳೂರು ಟು ಶೃಂಗೇರಿ, BS3 ಗಾಡಿ, ಲೇಲ್ಯಾಂಡು. ಚಿಕ್ಕಮಗಳೂರು, ಆಲ್ದೂರು, ಬಾಳೆಹೊನ್ನೂರು, ಶೃಂಗೇರಿ. ಜನ ಕಾಯ್ತಿದ್ರು ನೋಡಿ, ಈಗ ಎಲ್ಲ ಬಂದರು ಜನ ಶೃಂಗೇರಿ ಗಾಡಿಗೆ. ಪಕ್ಕದಲ್ಲಿರೋದು ಮಂಗಳೂರು ಗಾಡಿ, ಇನ್ನೊಂದು ಕಡೂರು ಡಿಪೋನೇ, ಸಾರಿ I mean ಕಡೂರಿಂದ ಬಟ್ ಚಿಕ್ಕಮಗಳೂರು ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಕಡೂರು ಟು ಮಂಗಳೂರು ಗಾಡಿ. ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, Charmadi, ಉಜಿರೆ, ಬೆಳ್ತಂಗಡಿ, BC road, Mangaluru. Kadur to Mangaluru ಗಾಡಿ, ಲೇಲ್ಯಾಂಡ್ ಬಸ್ ಈಗ ಬಂದಿದೆ. 5:50 ಟೈಮ್ ಈಗ, 6 o'clock ಹೊರಡುತ್ತೆ ಅಂದ್ಕೊತೀನಿ. ಡಿಪೋಯಿಂದ ಬಂದಿದೆ, ಚಿಕ್ಕಮಗಳೂರು ಡಿಪೋ. ಕಡೂರಿಂದ ಬಂದಿಲ್ಲ, ಚಿಕ್ಕಮಗಳೂರು ಡಿಪೋ. ಯಾಕಂದರೆ ಅಗರಬತ್ತಿ ಇದೆ ನೋಡಿ ಅಲ್ಲಿ. ಇದು ಜೊತೇಲಿ ಬಂತು ಆ್ಯಕ್ಚುಲಿ. ಇನ್ನೊಂದು ಬಸ್ ಬಂತು, Chikkamagaluru Bengaluru non stop bus, all bypass. Most probably Chikkamagaluru ಬಿಟ್ಟರೆ ಹಾಸನ್ನು, ಹಾಸನ್ ಬಿಟ್ಟರೆ Bengaluru ಇರಬೇಕು. Non stop bus, early morning bus. Reservation ಇರಬೇಕಿದು ಗಾಡಿ. D come C ಇದು, ಡ್ರೈವರ್ ಕಮ್ ಕಂಡಕ್ಟ್ರು, Bengaluru. ಇನ್ನೊಂದು ಶೃಂಗೇರಿ ಗಾಡಿ ಬಂತು ನೋಡಿ.
ಶೃಂಗೇರಿ ಗಾಡಿ ಆವಾಗಲೇ ಒಂದು ಹೋಯ್ತು ಅರ್ಲಿ ಮಾರ್ನಿಂಗು 5:30ಗೆ. ಇದು ಇನ್ನೊಂದು ಗಾಡಿ, ಇದು 5:30 ಅಂತೀನಿ, 6 ಗಂಟೆಗೆ ಒಂದು ಹೋಯ್ತು. ಇದು ಇನ್ನೊಂದು ಗಾಡಿ, ಚಿಕ್ಕಮಗಳೂರು ಶೃಂಗೇರಿ, ಚಿಕ್ಕಮಗಳೂರು ಡಿಪೋ, ಚಿಕ್ಕಮಗಳೂರು, ಆಲ್ದೂರು, ಬಾಳೆಹೊನ್ನೂರು, ಜೈಪುರ, ಶೃಂಗೇರಿ. ಅದು ಬಂದ್ಬಿಟ್ಟು ಜಾವಗಲ್ ಬಸ್, ಅದು ಹೋಗ್ತಾ ಇರೋದು ಸಿಟಿ ಬಸ್, ಚಿಕ್ಕಮಗಳೂರು ಜಾವಗಲ್. ಇಲ್ಲೊಂದು ಗಾಡಿ ಬಂದಿದೆ, ಬೇಲೂರು ಗಾಡಿ, ಬೇಲೂರು ಡಿಪೋ. ಇಲ್ಲೇ ಹಾಲ್ಟ್ ಆಗಿತ್ತು, ಈಗ ಪ್ಲ್ಯಾಟ್ಫಾರ್ಮಿಂದ ತೆಗೆದ್ರು. ಶಿವಮೊಗ್ಗ ಅಂತ ಇದೆ, ಮೇ ಬಿ ಬೇಲೂರು ಹೋಗ್ಬಿಟ್ಟು ಅಲ್ಲಿಂದ ಶಿವಮೊಗ್ಗ ಹೋಗುತ್ತೆ ಅನ್ಕೊತೀನಿ. ಸದ್ಯಕ್ಕೆ ಇಷ್ಟು ಇದೆ ನೋಡಿ. ಅಲ್ಲಿ ನೋಡಿ, ಅಲ್ಲಿ ಇದೆ ವಾಯುವ್ಯ ಕರ್ನಾಟಕ ಸಾರಿಗೆ, brand new BS6 bus, red livery bus, Belagavi ಅದು. ಚಿಕ್ಕಮಗಳೂರಿಂದ ಬೆಳಗಾವಿ ಹೋಗ್ತಿದೆ. 6:30 ಬಸ್ ಅದು. K 22 F 2333, fancy number ಇದೆ ನೋಡಿ. ಮೂಡಿಗೆರೆ ಗಾಡಿ ಇಲ್ಲೇ ಹಾಲ್ಟ್ ಆಗಿತ್ತು ಬಸ್ ಇದು, ಈಗ ತಂದು ಹಾಕಿದ್ರು ಪ್ಲ್ಯಾಟ್ಫಾರ್ಮ್ಗೆ. ಮೂಡಿಗೆರೆ ಡಿಪೋದೆ ಗಾಡಿ ಇದು. ಮೂಡಿಗೆರೆ ಹೋಗ್ಬಿಟ್ಟು ಮೂಡಿಗೆರೆಯಿಂದ Bengaluru ಆಪ್ರೇಟ್ ಮಾಡ್ಬೋದು ನನಗೆ ಗೊತ್ತಿರೋಂಗೆ. ಮೂಡಿಗೆರೆ ಇನ್ನೊಂದು ಯಾವುದೋ ಬಸ್ ಬಂದು K 45 Coimbatore, Chikkamagaluru Coimbatore. Interstate ಗಾಡಿ, ಇಂಟರ್ಸ್ಟೇಟ್ ಗಾಡಿ ನೋಡಿ ಇದು. ಚಿಕ್ಕಮಗಳೂರು, ಬೇಲೂರು, ಹಾಸನ, ಹೊಳೆನರಸೀಪುರ, KR Nagar, Mysuru, Sathyamangalam, Coimbatore. ಓ, ಶೃಂಗೇರಿಯಿಂದ ಬಂದಿದೆ. ಏ ಇಲ್ಲ, ಚಿಕ್ಕಮಗಳೂರು ಡಿಪೋ ಆ್ಯಕ್ಚುಲಿ ಇದು. ಏನು ಶೃಂಗೇರಿಯಿಂದ ಬಂದಿದೆಯಾ? ಅದು ಇಷ್ಟು ಬೆಳಗ್ಗೆ ಬೆಳಗ್ಗೆನೆ ಶೃಂಗೇರಿಯಿಂದ ಹೊರಡುತ್ತಾ? ಈಗಲೇ 6:30 ಆಗಿದೆ ಚಿಕ್ಕಮಗಳೂರಲ್ಲಿ. ಗೈಸ್, ಯಾರಿಗಾರು ಕಮೆಂಟ್ ಮಾಡಿ ನನಗೆ, ಇದು ನಿಜವಾಗ್ಲೂ ಶೃಂಗೇರಿಯಿಂದ ಬಂದಿದೆಯಾ ಅಂತ. ಡಿಪೋ ನೋಡಿದ್ರೆ ಚಿಕ್ಕಮಗಳೂರಿದೆ, ಬಸ್ಸಲ್ಲಿ ನೋಡ್ರೆ ಒಬ್ಬರು ಇದ್ದಿಲ್ಲ. ನನಗೇನು ಡೌಟ್ ಬಂದು ಇಲ್ಲಿ ಡಿಪೋಯಿಂದ ಬಂದಿದೆ ಅಂತ. ಶೃಂಗೇರಿ ಟು ಕೊಯಂಬತ್ತೂರು ಅಂತ ಇದೆ ಬೋರ್ಡು. ಇಂಟರ್ಸ್ಟೇಟ್ ಬಸ್ ಇದು. ಮೂಡಿಗೆರೆ ಹೊರಡ್ತಿದೆ ಗಾಡಿ ಅದು. ಉಡುಪಿ ಗಾಡಿ ನೋಡಿ ಇದು, ಚಿಕ್ಕಮಗಳೂರು ಟು ಉಡುಪಿ ಗಾಡಿ. ಚಿಕ್ಕಮಗಳೂರು, ಆಲ್ದೂರು, ಮೂಡಿಗೆರೆ, ಚಾರ್ಮಾಡಿ, ಉಜಿರೆ, ಉಜಿರೆಯಿಂದ ಮೂಡುಬಿದಿರೆ, ಕಾರ್ಕಳ, ಮಣಿಪಾಲು, ಉಡುಪಿ, ಚಿಕ್ಕಮಗಳೂರು ಟು ಉಡುಪಿ ಗಾಡಿ.